ಹಾಯ್ ಎಲ್ಲರಿಗೂ, welcome to Ganga cooking vlog. ಯಾರೆಲ್ಲ ಮೊದಲನೇ ಬಾರಿ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಹೈಪ್ ಮಾಡಿ. ಯಾರೆಲ್ಲ ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಇನ್ನಷ್ಟು ವಿಡಿಯೋಗಾಗಿ ನನ್ನ ಫಾಲೋ ಮಾಡಿ. ಇನ್ನೊಂದು ಮೋಸ್ಟ್ ರಿಕ್ವೆಸ್ಟ್ ಏನಂತಂದರೆ, ವಿಡಿಯೋನ ಕೊನೆವರೆಗೂ ನೋಡಿ. ನಾನಿಲ್ಲಿ ಇವತ್ತು ನಿಮಗೆ ರೋಡ್ ಬದಿಯಲ್ಲಿ ಕೈಗಾಡೀಲಿ ಅಥವಾ ರೆಸ್ಟೋರೆಂಟ್ಗಳಲ್ಲಾಗಿರ್ಬೋದು ಇದೇ ಟೇಸ್ಟ್ನಲ್ಲಿ ಸಿಗುವಂಥ ಎಗ್ ರೈಸ್ನ ಸಿಂಪಲ್ಲಾಗಿ ಅಥವಾ ಚೆನ್ನಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು. ಯಾವುದೇ ಕ್ಯಾಪ್ಸಿಕಮ್ಮು ಅಥವಾ ಕ್ಯಾಬೇಜ್ನ ಕೂಡ ಆ್ಯಡ್ ಮಾಡ್ದೇನೆ ನಿಮ್ಮ ಹತ್ರ ಇರೋ ಒಂದು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡು ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಲೆ ಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡು, ಅದಕ್ಕೆ ನಾನು ಹಚ್ಚಿರೋದು ಒಂದೇ ಈರುಳ್ಳಿ ಹಾಗೂ ಒಂದು ಮೂರು ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಸೊ ಅದನ್ನು ಇವಾಗ ನಾವು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಆದ್ರೇ ಸಾಕಾಗುತ್ತೆ ಇದು. ನೋಡಿ, ಸ್ವಲ್ಪ ಲೈಟಾಗಿ ಹಿಂಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಮೊಟ್ಟೆನ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ನಾಲ್ಕೈದು ಮೊಟ್ಟೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕೈದು ಜನಕ್ಕೆ ಆಗೋಷ್ಟು ಅಳತೆನಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಯಾವ ಅಳತೆನಲ್ಲಿ ತೊಗೊಳ್ಬೇಕಂದ್ರೂ ಮಾಡ್ಕೊಬೋದು. ಇಬ್ರಿಗಾದರೆ ಒಂದು ನಾಲ್ಕು ಮೊಟ್ಟೆ, ಮೂರು ಮೊಟ್ಟೆನಲ್ಲಿ ಮಾಡ್ಕೊಬೋದು. ನೀವು ಎಗ್ ಇಷ್ಟ ಇಲ್ಲ ಅನ್ನೋರು ಕಡಿಮೆ ಮೊಟ್ಟೆ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಮಾಡ್ಕೊಬೋದು. ಯಾಕಂದರೆ ನಮಗೆ ಸ್ವಲ್ಪ ಎಗ್ ಜಾಸ್ತಿ ಸಿಕ್ಕಿದ್ರೇ ಎಗ್ ರೈಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ನೀವು ನಿಮಗೆ ಎಗ್ ಜಾಸ್ತಿ ಇಷ್ಟಪಡೋರು ನೀವು ಎಗ್ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಕಡಿಮೆ ಅಂದರೆ ಕಡಿಮೆ ಕೂಡ ಹಾಕ್ಕೊಂಡು ನೀವು ಮಾಡ್ಕೊಬೋದು. ಫಸ್ಟು ಇಲ್ಲಿ ಎಗ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಎಗ್ನ ಹಾಕ್ಕೊಬೇಕು. ಇದನ್ನು ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಬೇಗ ಬಾಯ್ಲ್ಡ್ ಆಗಿಬಿಡುತ್ತೆ. ಸೊ ನಮಗೆ ಪುಡಿ ಪುಡಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿನ ಬಾಟಿದ ತಕ್ಷಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಎಗ್ನ ಹಾಕ್ಕೊಬೇಕು. ನಾನಿಲ್ಲಿ ಐದು ಎಗ್ನ ಯೂಸ್ ಮಾಡಿರೋವಂಥದ್ದು. ನಾವಿಲ್ಲಿ ಎಗ್ಗಿಗೆ ಎಷ್ಟು ರುಚಿಗೆ ತಕ್ಕಷ್ಟು ನಾವು ಸಾಲ್ಟ್ ಬೇಕಾ ಸಾಲ್ಟನ್ನ ಹಾಕ್ಕೊಂಡು ಈ ಥರ ನಾವು ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ನಾವು ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸಾಲ್ಟ್ ಚೆನ್ನಾಗಿ ಮಿಕ್ಸಾಗಿ ಎಗ್ಗೆಲ್ಲ ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗಬೇಕು. ಆ ರೀತಿ ನಾವು ಅದನ್ನು ಚೆನ್ನಾಗಿ ತಿರ್ಗಿಸ್ಕೊಬೇಕು, ಕೈ ಬಿಡದೇ ಇರೋ ಹಾಗೆ. ನೀವೆಲ್ಲಾದರೂ ಸ್ವಲ್ಪ ಕೈ ಬಿಟ್ರೂ ಕೂಡ ಅದು ಅಂಟ್ಕೊಂಡ್ಬಿಡುತ್ತೆ, ಪಾತ್ರೆಗೆ ಸೀದೋಗುತ್ತೆ. ಸೊ ಕೈ ಬಿಡ್ದೇ ಚೆನ್ನಾಗಿ ನೀವು ಇದನ್ನು ಹುಡಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಲೋ ಹೈ ಫ್ಲೇಮಲ್ಲಿ ಇಡಬೇಕು ಫ್ಲೇಮ್ನ ನಾವು ಈ ಥರ ಮಾಡುವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾವು ಯಾವುದೇ ಅಡುಗೆನಾಗಲಿ ಹೊರ್ಗಡೆ ತಿನ್ನೋದು ಅಷ್ಟು ಹೆಲ್ದಿ ಅಲ್ಲ. ನಮ್ಗೆ ಅವಶ್ಯಕತೆ ಇದ್ದಾಗ ನಾವು ಹೊರ್ಗಡೆ ಹೋದಾಗ ಮಾಡ್ಕೊಂಡು ತಿನ್ನೋಣ. ಆದರೆ ಮನೇಲಿರುವಾಗ ಯಾವಾಗಲೂ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಣ. ಯಾಕಂದರೆ ಮನೇಲಿ ಯಾವುದೇ ರೀತಿ ಕೆಮಿಕಲ್ ಆಗಲಿ ಇನ್ನೊಂದಾಗಲಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಯೂಸ್ ಮಾಡ್ದೇ ನಾವು ರುಚಿಯಾಗಿ ತುಂಬ ಚೆನ್ನಾಗಿ ಅಡುಗೆಗಳನ್ನ ನಾವು ಮಾಡ್ಕೊಬೋದು. ನೀವು ಹೊರಗಡೆ ಎಲ್ಲ ಹೋದಾಗ ನಿಮಗೆ ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ, ಯಾವುದೋ ಅನ್ಹೆಲ್ದಿ ಆಗಿರೋ ಒಂದು ಆಯಿಲಲ್ಲಿ ಫು ಕುಕ್ ಮಾಡಿರ್ತಾರೆ, ಅದು ನಮ್ಮ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾವು ಆದಷ್ಟು ಸೇಫಾಗಿರ್ಬೇಕಂದ್ರೆ ಮನೆಯಲ್ಲೇ ನಾವು ಕುಕ್ ಮಾಡ್ಕೊಂಡು ತಿನ್ನಬೇಕು. ಯಾವುದೇ ಏನೇ ಆಗಲಿ, ಅದೆಷ್ಟು ರುಚಿಯಾಗಿರಲಿ ರುಚಿಯಾಗಿಲ್ಲದೆ ಇರಲಿ. ಸೊ ನೋಡಿ ಇವಾಗ ಆಗಿದೆ, ಎಷ್ಟು ಚೆನ್ನಾಗಿ ಉಡಿ ಉಡಿಯಾಗಿ ಪುಡಿ ಪುಡಿಯಾಗಿ ಇದು ಚೆನ್ನಾಗಿ ಬಂದಿದೆ. ಇವಾಗ ಈ ಕನ್ಸಿಸ್ಟೆನ್ಸಿ ಬರೋ ತನಕ ನೀವೇನು ಮಾಡಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈ ಬಿಡ್ದಂಗೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಫ್ಲೇಮ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಬಂದಮೇಲೆ ನೀವು ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಹಾಗೆ ಒಂದೂವರೆ ಸ್ಪೂನಷ್ಟು ಸೋಯಾ ಸಾಸು, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಸ್ಪೂನ್ ಗರಂ ಮಸಾಲ, ಹಾಗೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಬೇಕು. ಇದನ್ನೆಲ್ಲ ಹಾಕ್ಕೊಂಡು ನೀವು ಮಸಾಲೆ ಎಲ್ಲದಕ್ಕೂ ಎಗ್ಗಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಇದನ್ನು ಒಂದು ಸಲ ಹೈ ಫ್ಲೇಮಲ್ಲೇ ನೀವು ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಹಾಕುವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂತಂದರೆ ಅದು ಕೆಳಗಡೆ ಮತ್ತೆ ತಳ ಸೀದೋಗುತ್ತೆ. ಹಂಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆಗಳನ್ನೆಲ್ಲ ಹಾಕಿ ಮತ್ತೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಇದಕ್ಕೆ ಎತ್ತಿಟ್ಕೊಂಡಿರೋಂಥ ರೈಸ್ ಏನಿರುತ್ತಲ್ಲ, ನಾವು ಮಾಡಿಟ್ಕೊಂಡಿರೋ ರೈಸ್ನ ಪುಡಿ ಪುಡಿ ಮಾಡಿ ರೈಸ್ನ ಹಾಕ್ಕೊಬೇಕು. ರೈಸ್ನ ಹಾಕಿ ನಾವು ಇದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ ಪೆಪ್ಪರ್ನ ಹಾಕ್ಕೊಂಡು ಲಾಸ್ಟಲ್ಲಿ ಪೆಪ್ಪರ್ನ ಹಾಕಬೇಕು. ಪೆಪ್ಪರ್ನ ಮೊದಲೇ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಅದೇನು ಬೇಯೋ ಅವಶ್ಯಕತೆ ಇರಲ್ಲ. ಎಷ್ಟು ಬೇಕು ನಿಮಗೆ ರೈಸ್ಗೆ, ನೀವು ಎಷ್ಟು ರೈಸ್ ಹಾಕ್ಕೊಂಡಿರ್ತೀರ ಅಷ್ಟು ರೈಸ್ಗೆ ನೀವು ರೈಸು ಹಾಗೆ ಅದಕ್ಕೆ ಸಾಲ್ಟು ಮತ್ತು ಪೆಪ್ಪರ್ನ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನಿಮ್ಮ ಆಪ್ಷನಲ್ಲು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಪರವಾಗಿಲ್ಲ, ಹಾಗೆ ಇದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಅದ್ರಲ್ಲಿ ಹಾಕಿದ್ರೂ ನೀವು ಎತ್ತಿಟ್ಬಿಟ್ಟೆ ತಿಂತೀರ ಕೆಲವರು. ಸೊ ನಮ್ಮ ಮನೇಲಿ ಇತ್ತು, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ನೋಡಿ ಈ ಥರ ಚೆನ್ನಾಗಿ ಇದನ್ನು ಕೂಡ ಹೈ ಫ್ಲೇಮಲ್ಲಿ ಫ್ಲೇಮ್ನ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು ಇದನ್ನು. ಹೊರ್ಗಡೆ ಹೋಗ್ಬಿಟ್ಟು ತಿಂತೀರಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ. ಏನಂದರೆ ನೀವು ಅಳತೆಗೆ ತಕ್ಕಂಗೆ ಮಾಡ್ಕೊಬೇಕು. ನೀವು ಎಷ್ಟು ರೈಸ್ಗೆ ಎಷ್ಟು ಎಗ್ ಬೇಕು, ಎಷ್ಟು ಮಸಾಲೆ ಬೇಕು ಅನ್ನೋದನ್ನು ನೀವು ಪರ್ಫೆಕ್ಟಾಗಿ ಹಾಕ್ಕೊಂಬಿಟ್ರೆ ನಿಮಗೆ ಅದಕ್ಕಿಂತ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಯಾಕಂದರೆ ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಅಲ್ಟಿಮೇಟಾಗಿತ್ತು. ನೀವೇ ನನಗೆ ಕಮೆಂಟ್ ಮಾಡಿ ಹೇಳಿ, ನೀವು ಒಂದ್ಸಲ ಇದೇ ರೀತಿ ಮಾಡ್ಕೊಂಡು ತಿಂದ್ಬಿಟ್ಟು ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching. ಹೇಗಿತ್ತು ಅಂತ ಕಮೆಂಟ್ ಮಾಡಿ.